ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತೆ ಬೃಂದ ನಡುವೆ ಯುದ್ಧ ಕಾಂಡ ಶುರುವಾಗಿದ್ರ ಜೊತೆಗೆ ಇಲ್ಲಿ ಭಾರ್ಗವಿಯ ಅಬ್ಬರಕ್ಕೆ ಜೆ ಪಿ ಪಾಟೀಲ್ ನಡುಗಿ ಹೋಗ್ತಿದ್ದಾರೆ. ಹಾಗಿದ್ರೆ ಏನಾಯ್ತು ಅಂತದ್ದು, ಧೂಳೆಬ್ಬಿಸಿ ಬಿಟ್ಲ ಭಾರ್ಗವಿ, ಏನಾಯ್ತು ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಪ್ರತಾಪ್ ಇನ್ಸ್ಪೆಕ್ಟರ್ ಜೊತೆ ಸೇರ್ಕೊಂಡು ಹೊಸದೊಂದು ಆ ಸಾಹಸಕ್ಕೆ ಮುಂದಾಗಿದ್ದಾಳೆ. ಇಲ್ಲಿ ಪ್ರತಾಪ್ ಅವರು ಒಂದು ಫೈಲನ್ನು ತಂದು ಕೊಡ್ತಾರೆ. ಅದು ಒಂದು ಆ ಅವರ ರವೀಂದ್ರ ಭಟ್ಕಳ್ ಅವರ ಹೇಳಿದಂಥ ವ್ಯಕ್ತಿ ಹತ್ರ ಹೋಗಿದ್ದ ಆ ಒಂದು ಹ್ಯಾಂಡ್ ರೈಟಿಂಗ್ ಎಕ್ಸ್ಪರ್ಟ್ ಹತ್ರ ಆ ಒಂದು ಕಂಪ್ಲೇಂಟ್ ಕಾಪಿಯನ್ನ ಅಲ್ಲಿ ಇರ್ತಕ್ಕಂಥ ಒಂದಷ್ಟು ದೋಷ ಲೂಪೋಲ್ಸ್ಗಳನ್ನ ಕಂಡು ಹಿಡಿದಿರ್ತಾರೆ. ಆ ಒಂದು ಸತ್ಯ ಫೈಲ್ನಲ್ಲಿ ಇದೆ. ಆ ಒಂದು ಫೈಲನ್ನ ಭಾರ್ಗವಿಗೆ ಕೊಟ್ಟಾಗ ಅದರಲ್ಲಿ ನೈಂಟಿ ಪರ್ಸೆಂಟ್ ಅವ್ರ ಪರವಾಗಿದೆ, ಟೆನ್ ಪರ್ಸೆಂಟ್ ಮಾತ್ರ ಸ್ವಾಭಾವಿಕವಾಗಿರುವುದರಿಂದಾಗಿ ಅದನ್ನ ಕೋರ್ಟ್ಗೆ ಅರ್ಥ ಮಾಡಿಸ್ಬೇಕಾಗಿದೆ ಭಾರ್ಗವಿ. ಇದರ ಮುಖಾಂತರವಾಗಿ ಜಿ ಪಿ ಪಾಟೀಲ್ ಇನ್ಸ್ಪೆಕ್ಟರ್ ಜೊತೆ ಮಾಡಿಕೊಂಡು ಮಾಡಿದಂತಹ ಪ್ಲಾನ್ ಫ್ಲಾಪ್ ಆಗೋದಂತೂ ಗ್ಯಾರಂಟಿ. ಇದೆಲ್ಲದರ ಜೊತೆಗೆ ಭಾರ್ಗವಿ ಒಬ್ಬ ವ್ಯಕ್ತಿಗೆ ಕಾಲ್ ಮಾಡಿ ಒಂದು ವಿಷಯವನ್ನ ಹೇಳ್ತಾರೆ. ಆ ಒಂದು ವಿಷಯ ಏನಪ್ಪಾ ಅಂತ ಅನ್ಕೊಂಡ್ರೆ ಕಿಡ್ನಾಪ್. ಏನಿದು, ಭಾರ್ಗವಿ ಕಿಡ್ನಾಪ್ ಮಾಡಿಸೋಕೆ ಮುಂದಾದ್ಲ? ಖಂಡಿತ ಭಾರ್ಗವಿ ಮತ್ತೆ ಪ್ರತಾಪ ಇಬ್ರು ಕೂಡ ಸೇರ್ಕೊಂಡು ಒಂದು ಹುಡುಗಿಯನ್ನ ಕಿಡ್ನಾಪ್ ಮಾಡಿಸೋದಕ್ಕೆ ಮುಂದಾಗಿದ್ದಾರೆ. ಈ ಕಡೆ ಸಂಧ್ಯಾಗ ಹೇಗೆ ಅನ್ಯಾಯ ಆಯಿತೋ ಆ ಅನ್ಯಾಯಕ್ಕೆ ಆಗ್ಬೇಕಾದ್ರೆ ಸಾಥ್ ಕೊಟ್ಟಿದ್ದಂತ ಆ ವಿಕ್ಕಿಯ ಫ್ರೆಂಡ್ನ ತಂಗಿಯನ್ನ ಇಲ್ಲಿ ಭಾರ್ಗವಿ ಕಿಡ್ನಾಪ್ ಮಾಡಿಸಿದಾರ. ಇದರ ಮುಖಾಂತರವಾಗಿ ವಿಕ್ಕಿಗೆ ಚಳ್ಳೆ ಹಣ್ಣನ್ನ ತಿನ್ನಿಸ್ಬೇಕು ಅಂದ್ರೆ ಅವನ ಫ್ರೆಂಡ್ ಮುಖಾಂತರನೇ ಅವನ ವಿರುದ್ಧ ಸಾಕ್ಷಿ ಹೇಳಿಸ್ಬೇಕು. ಪ್ರತ್ಯಕ್ಷ ಸಾಕ್ಷಿ ಇದ್ದಷ್ಟು ಆ ಒಂದು ಕೇಸ್ಗೆ ನಿಜವಾಗ್ಲೂ ಕೂಡ ಒಂದು ರೀತಿಯ ಪುಷ್ಟಿ ಸಿಗುತ್ತೆ ಅನ್ನೋ ಒಂದು ವಿಷಯ ಭಾರ್ಗವಿಗೆ ಗೊತ್ತಿರೋದ್ರಿಂದಾಗಿ ಇಲ್ಲಿ ವಿಕ್ಕಿಯ ಫ್ರೆಂಡನ್ನೇ ಟಾರ್ಗೆಟ್ ಮಾಡಿದಾಳೆ ಭಾರ್ಗವಿ. ಶಕ್ತಿ ಪ್ರಸಾದ್ ಮತ್ತೆ ಜಿ ಪಿ ಪಾಟೀಲ್ ಯಾವ ದಾರಿಯಲ್ಲಿ ಹೋಗಿ ಕುತಂತ್ರವನ್ನ ಮಾಡಿ ಅನ್ಯಾಯವನ್ನ ಎಸ್ಕೋಕೆ ಮುಂದಾಗ್ತಾರೋ ಅದೇ ರೀತಿ ಒಂದು ಪಕ್ಕಾ ಪ್ಲಾನ್ ಅನ್ನ ಮಾಡ್ಕೊಂಡಂತ ಭಾರ್ಗವಿ ಅವರದೇ ದಾರಿಯಲ್ಲಿ ಹೋಗಿ ಅವರಿಗೆ ಚಳ್ಳೆ ಹಣ್ಣನ್ನ ತಿನ್ನಿಸಿ ನ್ಯಾಯವನ್ನ ಗೆಲ್ಸೋಕೆ ಮುಂದಾಗ್ತಿದ್ದಾಳೆ ಅಂತಾನೆ ಹೇಳ್ಬೋದು. ಇದೆಲ್ಲದರ ಒಂದು ಫಲಿತಾಂಶವಾಗಿ ಕೊನೆಗೂ ವಿಕ್ಕಿಯ ಫ್ರೆಂಡ್ನ ತಂಗಿ ಕಿಡ್ನಾಪ್ ಆಗ್ತಾರ. ಕಿಡ್ನಾಪ್ ಆಗಿದೆ ಒಂದು ಗೋಡೌನ್ಗೆ ತಂದು ಕೂಡ ಹಾಕಿದ್ದಾರೆ. ಆ ಹುಡುಗಿಗೆ ಯಾರು ನನ್ನನ್ನು ಕಿಡ್ನಾಪ್ ಮಾಡಿದ್ದಾರೆ ಅಂತಾನೆ ಗೊತ್ತಿಲ್ಲ, because ಯಾರು ಕೂಡ ಅಲ್ಲಿಲ್ಲ. ಇತ್ತ ಕಡೆ ವಿಕ್ಕಿ ಜೊತೆ ಆ ಹುಡುಗಿಯ ಅಣ್ಣ ಪಾರ್ಟಿ ಮಾಡ್ತಿದ್ದಾರೆ. ಆ ಒಂದು ಪಾರ್ಟಿಗೆ ಆ ಹುಡುಗಿ ಕಾಲ್ ಮಾಡ್ತಾಳೆ, ಅಣ್ಣ ಯಾರೋ ನನ್ನ ಈ ರೀತಿ ಕಿಡ್ನಾಪ್ ಮಾಡ್ಬಿಡ್ತಾರೆ, ಯಾರು ಅಂತ ಗೊತ್ತಿಲ್ಲ, ನಂಗೆ ತುಂಬಾನೇ ಭಯ ಆಗ್ತದೆ, ದಯವಿಟ್ಟು ಬಂದು ನನ್ನನ್ನ ಕಾಪಾಡು ಅಂತ ಹೇಳ್ತಿದ್ದಾಳೆ. ಹಾಗಾಗಿ ಆ ಹುಡುಗ ಕೂಡ ಮೊದಲು ಎದ್ನು ಬೆದ್ನು ಅಂತ ಹೇಳಿ ಅಲ್ಲಿಂದ ಹೊರಟು ಬರ್ತಿದ್ರೆ ಎಲ್ಲಿಗೆ ಹೋಗ್ತಿದ್ಯಾ ನೀನು ಅಂತ ವಿಕ್ಕಿ ಕೇಳ್ತಾರೆ. ಇವನಿಗೆ ಹೇಳಿ ಏನು ಪ್ರಯೋಜನ ಇಲ್ಲ, ಇವನ್ ಮಾಡೋದೇ ಅಂತ ಕೆಲಸ ತಾನೆ ಅಂತ ಅನ್ಕೊಂಡಂತ ಫ್ರೆಂಡ್ ವಿಕ್ಕಿಗೆ ಯಾವುದೇ ರೀತಿ ವಿಷಯನೂ ಕೂಡ ಹೇಳ್ದೆ ತನ್ನ ತಂಗಿಯನ್ನ ಕಾಪಾಡೋದಕ್ಕೆ ಅಂತ ಬರ್ತಿದ್ದಾರೆ. ಇತ್ತ ಕಡೆ ಜೆ ಪಿ ಪಾಟೀಲ್ಗೂ ಕೂಡ ಅವರ ಅಸಿಸ್ಟೆಂಟ್ ಮುಖಾಂತರ ಮತ್ತೆ ಕೋರ್ಟ್ಗೆ ಬರುವುದಕ್ಕೆ, ಕೇಸನ್ನ ಎತ್ಕೊಳ್ಳೋದಕ್ಕೆ ಭಾರ್ಗವಿ ರೆಡಿ ಆಗ್ತಿದ್ದಾಳೆ ಅನ್ನೋ ವಿಷಯ ಗೊತ್ತಾಗತ್ತೆ. ಏನದು, ಎಷ್ಟೇ ಕಾಟ ಕೊಟ್ಟು ಎಷ್ಟೇ ನಾವು ಕುತಂತ್ರ ಪಿತೂರಿ ಮಾಡಿದ್ರು ಇವಳ ನಿಲ್ಸೋಕೆ ಆಗ್ತಿಲ್ವಲ್ಲ, ಏನದಲ್ಲ, ಮತ್ತೆ ಹೇಗೆ ಅವಳು ಕೋರ್ಟ್ಗೆ ಬರೋಕ್ ಸಾಧ್ಯ ಇಷ್ಟೆಲ್ಲ ಆದ ಮೇಲೂ ಕೂಡ ಅಂತ ಜೆ ಪಿ ಪಾಟೀಲ್ಗೆ ಯೋಚನೆ ಶುರುವಾಗ್ಬಿಟ್ಟಿದೆ. ಹಾಗಾಗಿ ಇಲ್ಲಿ ಅಸಿಸ್ಟೆಂಟ್ ಖಂಡಿತವಾಗ್ಲೂ ಈ ಬಾರಿ ಸಂಧ್ಯಾನ ಕರ್ಸಿರ್ತಕ್ಕಂಥದ್ದು ಭಾರ್ಗವಿ ಅಲ್ಲ, ಸಂಧ್ಯಾ ವಾಪಸ್ ಬಂದಿದ್ದಾಳೆ, ಆದ್ರೆ ಅವಳನ್ನ ಕರ್ಸಿರೋದು ಬೇರೆಯವರು ಯಾರು ಅಂತ ಗೊತ್ತಾಗ್ತಿಲ್ಲ, ಸುಳಿವು ಕೂಡ ಸಿಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಪಾಪ ಗೊತ್ತಾಗ್ತಿಲ್ಲ ಅರ್ಜುನ್ ಕರ್ಸಿರೋದು ಅಂತ. ಈ ಕಡೆ ಶಕುಂತಲಾ ಆಗ ಮಾಡಿದ್ರು, ಈಗ ಯಾರು ಅವಳಿಗೆ ಹೆಲ್ಪ್ ಮಾಡ್ತಿರೋದು ಅಂತ ಜಿ ಪಿ ಪಾಟೀಲ್ ಯೋಚನೆ ಮಾಡ್ತಿದ್ದಾರೆ. ಇತ್ತ ಕಡೆ ರೀತುಗೆ ವಿಕ್ಕು ವಿಕ್ಕಿ ಕಾಲ್ ಮಾಡ್ತಾರೆ, ಬಟ್ ರೀತು ಕಾಲ್ ಪಿಕ್ ಮಾಡೋದಿಲ್ಲ, ಅವ್ರ ಅಮ್ಮ ಕಾಲ್ನ ಪಿಕ್ ಮಾಡ್ತಾರೆ. ಈ ಕಡೆ ರೀತು ಅಂತ ಮಾತಾಡ್ತಿದ್ದಾಗೆ, ನೋಡು ನೀನ್ ನನ್ನ ಮಗಳ ವಿಷಯಕ್ಕೆ ಬರಬೇಡ, ನಿನ್ ಪಾಡಿಗೆ ನೀನಿದ್ರೆ ಒಳ್ಳೇದು, ನನ್ನ ಮಗಳು ತಲೆ ಕೆಡ್ಸಿದ್ರೆ ಆಮೇಲೆ ನನ್ನ ಗಂಡ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಅಂತ ವಿಕ್ ಇಲ್ಲಿ ವಿಕ್ಕಿಗೆ ರೀತು ಅಮ್ಮ ತರಾಟೆಗೆ ತಗೋತಾರೆ. ಆದ್ರೆ ಇಲ್ಲಿ ವಿಕ್ಕಿ ಮಾತ್ರ, ಅಯ್ಯೋ ಆಂಟಿ ನೀವು ತಪ್ಪು ತಿಳ್ಕೊಂಡಿದ್ರ, ಈ ಒಂದು ಕೇಸ್ ವಿಷಯದಲ್ಲಿ ನೀವು ನನ್ನನ್ನ ತಪ್ಪು ತಿಳ್ಕೊಂಡು ಈ ರೀತಿ ಮಾತಾಡ್ತಿದ್ರ, ಆದ್ರೆ ನಾನು ತುಂಬಾನೇ ಇನ್ನೋಸೆಂಟ್, ಖಂಡಿತವಾಗ್ಲೂ ಈ ಕೇಸಿಂದ ನಾನು ಹೊರಗಡೆ ಬಂದೇ ಬರ್ತೀನಿ, ಆ ನಂತರ ನಿಮ್ಗೆ ಗೊತ್ತಾಗುತ್ತೆ ನಾನು ಎಷ್ಟು ಒಳ್ಳೆಯವನು ಅಂತ ಅಂತ ಹೇಳಿ ವಿಕ್ಕಿ ಹೇಳಿದಾಗ, ನೀನು ಎಂಥವನು ಅಂತ ನಮ್ಗೆ ಗೊತ್ತಿದೆ, ಈ ಕೇಸಿಂದ ನಮ್ಗೆ ಗೊತ್ತಾಗ್ಬೇಕಾಗಿಲ್ಲ, ನನ್ನ ಮಗಳನ್ನು ಕೂಡ ಇನ್ನೊಬ್ರಿಗೆ ಹಾಳು ಮಾಡಿದಾಗ ನನ್ನ ಮಗಳು ಜೀವನನ ಹಾಳು ಮಾಡಿಸೋದಕ್ಕೆ ನಾವು ಬಿಡುವುದಿಲ್ಲ, ಸುಮ್ಮನೆ ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು ಅಂತ ಕಾಲ್ ಕಟ್ ಮಾಡ್ತಾರೆ. ಅಷ್ಟರಲ್ಲಿ ರೀತು ಬಂದಿದೆ, ಏನಮ್ಮ ನನ್ನ ಫೋನ್ ಯಾಕೆ ಪಿಕ್ ಮಾಡಿದೆ, ವಿಕ್ಕಿ ಕಾಲ್ ಮಾಡಿದ್ದ, ಅವನಿಗೆ ಬೈಯೋಕ್ ನೀನು ಯಾರಮ್ಮ, ನಿಜವಾಗ್ಲೂ ನಾನು ಕೂಡ ಅವನ್ನ ಇಷ್ಟಪಡ್ತಿದ್ದೇನೆ, ನಿನ್ ಗಂಡನ್ ಬೈದ್ರೆ ನೀನು ಸುಮ್ಮನೆ ಇರ್ತೀಯ, ಅಂದಮೇಲೆ ವಿಕ್ಕಿಗೆ ಯಾಕೆ ಬೈತಾ ಇದೆಯಾ ನೀನು ಅಂದಾಗ, ಸುಮ್ಮನೆ ಈ ರೀತಿ ಎಲ್ಲ ಮಾತಾಡಬೇಡ, ಅಪ್ಪನ ಬಗ್ಗೆ ಯಾರಾದ್ರೂ ಈ ರೀತಿ ಮಾತಾಡ್ತಾರ, ಆ ವಿಕ್ಕಿ ಕೆಟ್ಟವನು ಕಣೆ, ಯಾಕೆ ನಿಂಗೆ ಅರ್ಥ ಆಗ್ತಿಲ್ಲ, ದಯವಿಟ್ಟು ಅವನ್ನ ಮದುವೆ ಆಗೋದಕ್ಕೆ ನಾನಂತೂ ಅವಕಾಶ ಮಾಡಿಕೊಡೋದಿಲ್ಲ, ದಯವಿಟ್ಟು ಅವನನ್ನ ಮದುವೆ ಆಗಬೇಡ ಅಂತ ಅಮ್ಮ ಹೇಳಿದಾಗ, ನಾನು ಕೂಡ ಮೇಜರ್ ಇದ್ದೀನಿ, ಟು ಏಯ್ಟೀನ್ ಇಯರ್ಸ್ ಆಗಿದೆ ನನಗೆ, ಕ್ರಾಸ್ ಮಾಡಿದ್ದೀನಿ, ಅಂದಮೇಲೆ ಯಾರು ಕೂಡ ನನ್ನ ಅವಾಯ್ಡ್ ಮಾಡೋಕ್ಕಾಗೋದಿಲ್ಲ ಅಂತ ರೀತು ಹೇಳ್ಬಿಡ್ತಾಳೆ. ಖಂಡಿತ ವಿಕ್ಕಿ ಒಳ್ಳೆಯವನು ಅಂತ ಪ್ರೂವ್ ಮಾಡಿದ್ರೆ ಖಂಡಿತ ಅಪ್ಪ ಅಮ್ಮ ಸುಮ್ಮನೆ ಆಗ್ಬೋದು ಅನ್ಕೊಂಡಿದ್ದೆ. ಜಿ ಪಿ ಪಾಟೀಲ್ ಹತ್ರ ಮಾತಾಡೋಕೆ ಅಂತ ಹೋಗ್ತಾಳೆ. ಹೋಗಿದ್ದೆ ದೊಡ್ಡಪ್ಪ, ನಾನು ನಿಮ್ಮ ಜೊತೆ ಮಾತಾಡಬೇಕು, ದಯವಿಟ್ಟು ವಿಕ್ಕಿನ ಆದಷ್ಟು ಬೇಗ ಈ ಕೇಸಿಂದ ಹೊರಗಡೆ ತನ್ನಿ, ಅಪ್ಪ ಅಮ್ಮ ನಮ್ಮ ಮದುವೆಗೆ ಒಪ್ಕೋತಾ ಇಲ್ಲ, ನಿಮಗೂ ಕೂಡ ಗೊತ್ತಿದೆ ಅಲ್ವಾ ನಾನು ಮತ್ತೆ ವಿಕ್ಕಿ ಪ್ರೀತಿ ಮಾಡ್ತಿರೋದು ಅಂತ ರೀತು ಹೇಳಿದಾಗ, ಸುಮ್ಮನೆ ನೋಡು ರೀತು, ಸುಮ್ಮನೆ ನನಗೆ ಟೆನ್ಷನ್ ಇದೆ, ತಲೆ ಕೆಡಿಸ್ಬೇಡ, ನಿಜ ಹೇಳಬೇಕು ಅಂದರೆ ಈ ವಿಷಯನ ನೀನು ಬಿಟ್ಟು ಬಿಡು, ನೀನು ಓದಿನ ಕಡೆ ಕಾನ್ಸಂಟ್ರೇಟ್ ಮಾಡು, ಅವನ್ನ ಹೇಗೆ ಹೊರಗಡೆ ತರಬೇಕು ಅನ್ನೋದು ನನಗೆ ಗೊತ್ತಿದೆ ಅಂತ ಜಿ ಪಿ ಪಾಟೀಲ್ ಹೇಳ್ತಾರೆ. ಇತ್ತ ಕಡೆ ಭಾರ್ಗವಿ ಏನು ಮಾಡಿರ್ಬೋದು, ನಿಜವಾಗ್ಲೂ ಕೂಡ ಯಾರು ಅವಳಿಗೆ ಹೆಲ್ಪ್ ಮಾಡ್ತಿರೋದು, ಇನ್ಯಾವ ಸಾಕ್ಷಿ ಇಟ್ಕೊಂಡಿದ್ದಾಳೆ ಅವಳು, ಖಂಡಿತ ಸಾಕ್ಷಿ ಇಲ್ಲದೆ ಅಂತ ಅವಳು ಇಷ್ಟು ಮಟ್ಟಿಗೆ ಮುಂದುವರಿಯೋಕೆ ಸಾಧ್ಯ ಇಲ್ಲ, ಮತ್ತೇನು ಸಾಕ್ಷಿ ಇಟ್ಕೊಂಡು ಬಂದಿದ್ದಾಳೆ. ಆಗ್ಲೂ ಕೂಡ ಸುನೀಲ ಬರೋಕ್ಕೂ ಮುನ್ನ ಇದೇ ರೀತಿ ಅನ್ಕೊಂಡ್ವಿ, ಸುನೀಲನ್ ತಗೊಂಡ್ ಬಂದು, ಆದ್ರೆ ಇವಾಗ ನೋಡಿದ್ರೆ ಇನ್ನೇನು ಇರ್ಬೋದು ಅವಳ ಹತ್ರ ಸಾಕ್ಷಿ ಅಂತ ಜೆ ಪಿ ಪಾಟೀಲ್ ಪೇಚಾಡ್ತಿದ್ದಾರೆ, ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಇತ್ತ ಕಡೆ.
ಅರ್ಜುನ ಭಾರ್ಗವಿಯ ನೆನಪಲ್ಲೇ ಕಳೆದು ಹೋಗಿದ್ದಾರೆ. ಆಗ ಬೃಂದ ಬರ್ತಾಳೆ. ಬೃಂದ ಬಂದಿದೆ, ಏನಿದು ಅರ್ಜುನ್, ಏನ್ ಯೋಚನೆ ಮಾಡ್ತಿದ್ಯಾ? ವಂದನಾನ ಬೈದ್ಬಿಟ್ಟೆ ಅಂತ ಯೋಚನೆ ಮಾಡ್ತಿದ್ಯಾ? ಏನು ತಪ್ಪು ತಿಳ್ಕೊಬೇಡ, ಖಂಡಿತ ಅವಳು ಕೂಡ ನಿನ್ ಬಗ್ಗೆ ತಪ್ಪು ತಿಳ್ಕೊಳ್ಳೋದಿಲ್ಲ. ನೀನ್ ಯಾಕೆ ಯೋಚನೆ ಮಾಡ್ತಿದ್ಯಾ? ಖಂಡಿತ ವಂದನ ನಿನ್ನ ತುಂಬಾ ಪ್ರೀತಿ ಮಾಡ್ತಾಳೆ ಅಂದ್ಮೇಲೆ ಸಾರಿ ಕೇಳ್ಬಿಡು, ಕ್ಷಮಿಸ್ಬಿಡ್ತಾಳೆ ಅಂತ ಹೇಳ್ತಾರೆ. ಏನೋ ಅವಳ ಹತ್ರ ಸಾರಿ ಕೇಳೋದಾ? ನನಗೆ ಯಾವ ಕರ್ಮ, ಅವಳು ಕಂಡ್ರೆ ನಂಗೆ ಆಗಲ್ಲ, ಅವಳು ಅಂದ್ರೆ ನನಗೆ ಇರಿಟೇಟ್ ಆಗುತ್ತೆ, ಅಂಥದ್ರಲ್ಲಿ ಅವಳನ್ನ ಹೋಗಿ ಕೇಳೋದಾ ಅಂತ ಅರ್ಜುನ್ ಹೇಳಿದಾಗ, ಏನ್ ಮಾತಾಡ್ತಿದ್ಯಾ ಅರ್ಜುನ್, ಅವಳು ನಿನ್ ಮದ್ವೆ ಆಗೋ ಹುಡುಗಿ, ನಿಮ್ಮಿಬ್ರು ಎಂಗೇಜ್ಮೆಂಟ್ ಆಗಿದೆ ಅಂತ ಬೃಂದ ಹೇಳೋದಕ್ಕೆ ಏನ್ ಮಾತಾಡ್ತಿದ್ರ ಅದಕ್ಕೆ ನೀವು? ನನ್ನ ಎಂಗೇಜ್ಮೆಂಟ್ ಆಗಿದೆಯಾ? ಎಲ್ಲ ಆಯ್ತು ಎಂಗೇಜ್ಮೆಂಟ್, ಅವಳು ಎಲ್ಲಿ ರಿಂಗ್ ಎಕ್ಸ್ಚೇಂಜ್ ಆಯ್ತು ನಂದು ಅವಳದು ಇಲ್ಲ ತಾನೇ? ನಿಜ ಹೇಳ್ಬೇಕು ಅಂದ್ರೆ ನಾನು ಅವಳಿಗೆ ಸಾಕಷ್ಟು ಬಾರಿ ಹೇಳಿದೆ ನೀನಂದ್ರೆ ನಂಗೆ ಇಷ್ಟ ಇಲ್ಲ ಅಂತ, ಆದ್ರೂ ಕೂಡ ಅವಳು ನನ್ನ ಮಾತನ್ನು ಕೇಳ್ತಿಲ್ಲ. ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋಕ್ಕಾಗಲ್ಲ. ನೀವು ಕೂಡ ಪ್ರೀತಿ ಮಾಡಿದ್ರ ನನ್ನ ಪ್ರೀತಿ ನಿಮಗೂ ಕೂಡ ಅರ್ಥ ಆಗತ್ತೆ ಅನ್ಕೊಂಡಿದ್ದೀನಿ. ನಾನು ಭಾರ್ಗವಿ ಅವ್ರನ್ನ ತುಂಬಾ ಪ್ರೀತಿ ಮಾಡ್ತಿದ್ದೀನಿ, ನಾನು ಮದ್ವೆ ಆಗೋದಾದ್ರೆ ಅವ್ರನ್ನ ಮಾತ್ರ, ನಾನು ಅವ್ರನ್ನೇ ಮದ್ವೆ ಆಗೋದು ಅಂತ ಹೇಳ್ತಾರೆ ಅರ್ಜುನ್. ಅಯ್ಯೋ ಮಾವ ಸುಮ್ಮನೆ ಬಿಡ್ತಾರೆ ಅನ್ಕೊಂಡಿದ್ಯಾ, ನಿನ್ನ ಮನೆಯಿಂದ ಆಚೆ ಹಾಕ್ತಾರೆ ಅಷ್ಟೇ ಅಂತ ಬೃಂದ ಹೇಳೋದಕ್ಕೆ, ಇದು ಒಂದು ವಿಷಯದಲ್ಲಿ ನಾನು ಅಪ್ಪನ ವಿರುದ್ಧ ಹೋಗ್ತಾ ಇದ್ದೀನಿ, ಇನ್ನೆಂದೂ ಕೂಡ ಹೋಗೋದಿಲ್ಲ, ಅಪ್ಪ ಬೈಲಿ ಬಿಡಿ, ಅಪ್ಪ ತಾನೇ ಅಂತ ಅರ್ಜುನ್ ಹೇಳ್ಬಿಡ್ತಾರೆ. ಈ ಕಡೆ ಬೃಂದಾಗೆ ಟೆನ್ಷನ್ ಆಗುತ್ತೆ. ಅವಳು ಮನೆಗೆ ಬಂದ್ರೆ ಖಂಡಿತ ತನಗೆ ಉಳಿಕಾಲ ಇಲ್ಲ ಅಂತ ಗೊತ್ತು, ಗಂಡ ನೆಮ್ಮದಿ ಆಗಿರಲ್ಲ ಅಂತ ಗೊತ್ತು, ತನ್ನ ಬದುಕು ಹಾಳಾಗತ್ತೆ ಅಂತ ಗೊತ್ತು. ಅದೇ ಕಾರಣಕ್ಕೆ ಅವಳನ್ನ ಹೊಸಗೆ ಹಾಕ್ಬಿಡ್ತೀನಿ ಅಂತ ಹೇಳಿ ಬೃಂದ ಡಿಸೈಡ್ ಮಾಡ್ಕೋತಾರೆ. ಅತ್ತ ಕಡೆ ಆ ಹುಡುಗಿನ ಕಿಡ್ನಾಪ್ ಆಗಿರೋದ್ರಿಂದ ಅವಳ ಅಣ್ಣ ಅಲ್ಲಿಗೆ ಬರ್ತಾರೆ. ಅಷ್ಟರಲ್ಲಿ ಪ್ರತಾಪ್ ಮತ್ತೆ ಭಾರ್ಗವಿ ಇಬ್ರು ಕೂಡ ಬರ್ತಾರೆ. ನಿನ್ ತಂಗಿಗೊಂದ್ ನ್ಯಾಯ, ಇನ್ನೊಬ್ರಿಗೊಂದ್ ನ್ಯಾಯನ, ನಿನ್ ಕಣ್ಮುಂದೆ ಅನ್ಯಾಯ ಆಗ್ತಿದ್ರು ಹೇಗೆ ಅದಕ್ಕೆ ಸಾಥ್ ಕೊಟ್ಕೊಂಡು ಸುಮ್ನಿದ್ಯಾ? ಆ ಸಂಧ್ಯಾಗೆ ನ್ಯಾಯ ಸಿಗ್ಬೇಕಲ್ವಾ ಅಂತ ಹೇಳಿ ಕಪ್ ಕಪಾಳಕ್ ಬಾರಿಸಿ ಬುದ್ಧಿ ಹೇಳ್ತಾರೆ ಪ್ರತಾಪ್ ಮತ್ತೆ ಮತ್ತೆ ಭಾರ್ಗವಿ. ಹಾಗಾಗಿ ಆ ಹುಡುಗ ಕೂಡ ಖಂಡಿತ ನಾನು ಸಂಧ್ಯಾ ಪರವಾಗಿ ಸಾಕ್ಷಿ ಹೇಳ್ತೀನಿ, ವಿಕ್ಕಿ ಮಾಡಿದನ್ನ ನಾನು ಕೋರ್ಟಲ್ಲಿ ಬಂದು ಪ್ರತ್ಯಕ್ಷ ಸಾಕ್ಷಿಯಾಗಿ ಹೇಳ್ತೀನಿ ಅಂತ ಒಪ್ಕೊಂಡ್ರೆ ಬಿಟ್ಟು ಕೊನೆಗೂ ಇಲ್ಲಿ ಸಾಕ್ಷಿ ಸಿಕ್ಕಿ ಬಿಡ್ತು ಭಾರ್ಗವಿ ಕೈಗೆ. ಕೊನೆಗೂ ಜಿ ಬಿ ಪಾಟೀಲ್ಗೆ ಲಗಾಮ ಹಾಕೋದಕ್ಕೆ ಕೋರ್ಟ್ನ ಹಾಕೊಂಡಿದ್ದೆ. ಕೋರ್ಟ್ ಒಳಗಡೆ ನಿಜವಾಗ್ಲೂ ಕೂಡ ಸುಂಟರ ಗಾಳಿ ಸುನಾಮಿ ಎಬ್ಸೋಕೆ ರೆಡಿಯಾಗಿ ಬರ್ತದಾಳೆ ಭಾರ್ಗವಿ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಮುಂದೆನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿಬೇಡಿ.